ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ತುಂಬಾ ಚರ್ಚೆ ಆಗ್ತಾ ಇರುವಂಥದ್ದು ಕಾಂಗ್ರೆಸ್ನ ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಚರ್ಚೆ ಆಗ್ತಾ ಇದೆ. ಜೊತೆಗೆ ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಇನ್ನು ಮುಂದೆ ಕಾಂಗ್ರೆಸ್ನ ಗ್ಯಾರಂಟಿಗಳೇನಿದೆ ಅದೆಲ್ಲನೂ ಕೂಡ B P L card ಇರುವಂಥವ್ರಿಗೆ ಮಾತ್ರನೇ ಕೊಡಬೇಕಂತೇಳ್ಬಿಟ್ಟು ಇದು ಕೂಡ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಹೇಳ್ತಾ ಇದ್ದಾರೆ, ಎಲ್ಲರಿಗೂ ಕೊಡೋದು ಬೇಡ, B P L card ಇರೋರಿಗೆ ಮಾತ್ರನೇ ಕೊಡೋಣ ಅಂದರೆ, ಯಾಕಂದರೆ ಇದು ಬಡವರಿಗೋಸ್ಕರ ಅಂತ ಮಾಡಿರೋದಲ್ವಾ. ಸೊ ಹಾಗಾಗಿ ಶ್ರೀಮಂತರು ಕೂಡ ಈ ಯೋಜನೆಗಳನ್ನ ಪಡೀತಾ ಇದ್ದಾರೆ. ಸೊ ಹಾಗಾಗಿ ಬಡವರಿಗೆ ಮಾತ್ರನೇ ಮಾಡೋಣ, ಅಂದರೆ B P L ration card ಇರೋರಿಗೆ ಮಾತ್ರನೇ ಕೊಡೋಣ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೈ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಿಜವಾಗ್ಲೂ ನಮಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಲೈಕ್ ಮಾಡೋದ್ರ ಮೂಲಕ ನಮಗೂ ಕೂಡ ಪ್ರೋತ್ಸಾಹ ನೀಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸರ್ಕಾರದಲ್ಲಿ ತುಂಬ ಚರ್ಚೆ ಆಗ್ತಾ ಇರೋದು ಈ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳ ಯೋಜನೆಯಿಂದ ಸರ್ಕಾರಕ್ಕೆ ತುಂಬ ಹೊರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ ಹೇಳ್ತಾ ಇದ್ದಾರೆ. ಯಾಕಂದರೆ ಇವಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮೂರ್ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ, ಐದಾರು ತಿಂಗಳಿಂದ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ, ಜೊತೆಗೆ ಯುವ ನಿಧಿ ಯೋಜನಾ ಹಣನೂ ಕೂಡ ಅಷ್ಟೇ ಕರೆಕ್ಟಾಗಿ ಅದು ಬಿಡುಗಡೆ ಆದಾಗಿಂದನೂ ಕರೆಕ್ಟಾಗಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಕರೆಕ್ಟಾಗಿ ನಡೀತಾ ಇರುವಂಥದ್ದು ಆ ಉಚಿತ ಬಸ್ ಪ್ರಯಾಣ ಏನಿದೆ ಅದು ಬಿಟ್ಟರೆ ಗೃಹಜ್ಯೋತಿ, ಈ ಎರಡು ಯೋಜನೆಗಳಿಗೂ ಏನು ತೊಂದರೆ ಇಲ್ಲ, ಅದು ಕರೆಕ್ಟಾಗಿ ನಡೀತಾ ಇದೆ. ಅದರಲ್ಲೂ ಗೃಹಜ್ಯೋತಿನಲ್ಲಿ ಏನಾಗಿದೆ ಅಂತಂದರೆ ಫ್ರೀ ಆಗಿರೋರಿಗೆಲ್ಲ ಫ್ರೀ ಆಗಿದೆ, ಆ ಫ್ರೀ ಆಗಿಲ್ಲದೆ ಇರೋರಿಗೆಲ್ಲ ಏನಾಗ್ತಿದೆ, ಮೊದಲು ಕರೆಂಟ್ ಬಿಲ್ ಎಷ್ಟು ಬರ್ತಿತ್ತು ಅದ್ರ ಡಬಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ತಿಳಿಸ್ತಾ ಇದ್ದಾರೆ. ಅಂದರೆ ಕರೆಂಟ್ ಬಿಲ್ಲು ಕೂಡ ತುಂಬ ಜಾಸ್ತಿ ಬರ್ತಾ ಇದೆ, ಜಾಸ್ತಿ ಮಾಡಿದ್ದಾರೆ. ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳನ್ನ ಫ್ರೀಯಾಗಿ ಕೊಡೋದಕ್ಕೋಸ್ಕರ ಅಲ್ಲಿ ರೇಟನ್ನು ಕೂಡ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಸರ್ಕಾರದಲ್ಲಿ ತುಂಬಾ ಚರ್ಚೆ ಆಗ್ತಾ ಇದೆ, ಇವಾಗ ಹಣಗಳನ್ನ ಯಾವುದು ಸರಿಯಾಗಿ ಕೊಡ್ತಾ ಇಲ್ವಲ್ಲ, ಹಾಗಾಗಿ ಆ ಸರ್ಕಾರದ ಬಳಿ ಹಣ ಇಲ್ಲ. ಇವಾಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಆ ಸರ್ಕಾರದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ, ನಮ್ಮ ರಾಜ್ಯ ಯಾವುದೇ ರೀತಿ ಅಭಿವೃದ್ಧಿ ಕೂಡ ಆಗಿಲ್ಲ. ಜೊತೆಗೆ ಎಲ್ಲ ಬೆಲೆ ಏರಿಕೆಗಳನ್ನು ಕೂಡ ಮಾಡಿದ್ದಾರೆ, ಈಗ ಹಣಗಳು ಬೇರೆ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರ ದಿವಾಳಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಜನಗಳ ಅಭಿಪ್ರಾಯನೂ ಕೂಡ ಇದೆ. ಜೊತೆಗೆ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸ ಶಾಸಕರು ಕೂಡ ಹೇಳ್ತಾ ಇದ್ದಾರೆ ಆ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳಿಂದ ಹೊರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ವಿರೋಧ ಪಕ್ಷದವ್ರು ಕೇಳಿದರೆ ಅವ್ರು ಹೇಳ್ತಾರೆ ಸರ್ಕಾರದ ಬಳಿ ಹಣನೇ ಇಲ್ಲ, ಆಲ್ರೆಡಿ ತುಂಬ ಸಾಲ ಮಾಡ್ಕೊಂಡಿದ್ದಾರೆ, ಆ ಸರ್ಕಾರ ಇನ್ನೊಂದು ಸ್ವಲ್ಪ ದಿನ ನೋಡಿ ನಿಜವಾಗ್ಲೂ ದಿವಾಳಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನ ಹೇಳ್ತಾರೆ ಇವಾಗ ಈ ಯೋಜನೆಗಳನ್ನ ಏನು ಕೊಡ್ತಾ ಇದ್ದಾರೆ ಇವಾಗ ಬಂದ್ ಮಾಡಿದರೆ ಎಷ್ಟೋ ಒಳ್ಳೆಯದು, ಯಾಕಂದರೆ ಸರ್ಕಾರ ಮುಂದೆ ದಿವಾಳಿ ಆಗಲ್ಲ. ಅದನ್ನು ಇವಾಗ ಸ್ವಲ್ಪ ಬೈಕೊಂತಾರೆ ಜನ, ಬಟ್ ಏನು ಮಾಡೋಕ್ಕಾಗಲ್ಲ, ಹೀಗೆ ಸ್ಟಾಪ್ ಮಾಡಿದರೆ ಸರ್ಕಾರ ಉಳಿಯುತ್ತೆ ಮುಂದೆ, ಇಲ್ಲ ಅಂದರೆ ನಿಜವಾಗ್ಲೂ ರಾಜ್ಯ ದಿವಾಳಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನಗಳೇ ಒಂದಿಷ್ಟು ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಕಮೆಂಟ್ ಮಾಡಿ, ಯೋಜನೆಗಳು ನಿಮಗೆ ಹೆಲ್ಪ್ ಆಗ್ತಾ ಇದೆಯಾ, ಇದು ಮುಂದುವರಿಸಬೇಕಾ ಅಥವಾ ಏನಾದರೂ ಸ್ಟಾಪ್ ಮಾಡಬೇಕಾ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ತಿಳಿಸಿ.
ಇನ್ನು ಇದಿಷ್ಟು ಒಂದು ಕಡೆ ಆದರೆ, ಇನ್ನು ಈ ಗ್ಯಾರಂಟಿ ಯೋಜನೆಗಳು ಏನಿದೆ ಅದನ್ನು B P L ration card ಇರುವಂಥವ್ರಿಗೆ ಮಾತ್ರನೇ ಕೊಡಿ ಅಂತ ಹೇಳ್ಬಿಟ್ಟು ಚರ್ಚೆ ಆಗ್ತಾ ಇದೆ. ಅಂದರೆ ಇದು ಬಡವರಿಗೋಸ್ಕರ ಅಂತ ಮಾಡಿರೋದಲ್ವ, ಸೊ ಹಾಗಾಗಿ ಬಡವರಿಗೆ ಮಾತ್ರನೇ ಸಿಗಲಿ, ಶ್ರೀಮಂತರಿಗೆಲ್ಲ ಯಾಕೆ ಸಿಗಬೇಕು ಅಂತ ಹೇಳ್ಬಿಟ್ಟು ಒಬ್ಬರು ಕಾಂಗ್ರೆಸ್ನ ಶಾಸಕರು ತಿಳಿಸಿದ್ದಾರೆ. ಅಂದರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡೋದಕ್ಕೂ ಮೊದಲು ಸರ್ಕಾರ ಏನು ಹೇಳಿತ್ತು ಅಂತಂದರೆ, ನಿನಗೂ ಫ್ರೀ ನನಗೂ ಫ್ರೀ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇನೇ ತಿಳಿಸಿದ್ರು. ಅಂದರೆ ಎಲ್ಲ ಯೋಜನೆಗಳು ಕೂಡ ಅಷ್ಟೇ, ನಿಮಗೂ ಫ್ರೀ ನಮಗೂ ಫ್ರೀ ಅಂತ ಹೇಳಿದ್ರು. ಈಗ ಉಚಿತ ಕರೆಂಟ್ ಆಗಲಿ, ಉಚಿತ ಬಸ್ ಪ್ರಯಾಣ ಆಗಲಿ, ಮತ್ತು ಅನ್ನಭಾಗ್ಯ ಯೋಜನೆ ಆಗಲಿ, ಆದರೂ ಎಲ್ಲದಕ್ಕೂ ಕೂಡ ಹಾಗೆ ಹೇಳಿದರು, ನಿನಗೂ ಫ್ರೀ ನನಗೂ ಫ್ರೀ ಅಂತ. ಇವಾಗ ಯಾಕೆ ಆ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರನೇ ಕೊಡಬೇಕು, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರನೇ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಕಾರ ಈ ರೀತಿಯಾಗಿ ಮಾತಾಡ್ತಾ ಇದೆ. ಇದರಲ್ಲೇ ಗೊತ್ತಾಗುತ್ತೆ ಅಲ್ವಾ, ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರದಲ್ಲಿ ಆಲ್ರೆಡಿ ಇಷ್ಟು ದಿನ ಎಲ್ಲ ಯೋಜನೆಗಳಿಗೆ ಹಣನ ಕೊಟ್ಟು ಖಾಲಿ ಆಗಿದೆ. ಸೊ ಹಾಗಾಗಿ ಸರ್ಕಾರ ಈ ರೀತಿ ಮಾತಾಡ್ತಾ ಇರ್ಬೋದು ಅಂತ ಸರ್ಕಾರ ಮೊದಲು ಕೂಡ ಹೇಳ್ಬೋದಿತ್ತಲ್ವಾ, ಅಂದರೆ ಎಲೆಕ್ಷನ್ಗೂ ಮೊದಲು ಕೂಡ ಹೇಳ್ಬೋದಿತ್ತು, B P L ration card ಇರೋಂಥವ್ರಿಗೆ ಮಾತ್ರನೇ ನಾವು ಈ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆವಾಗ ನೋಡಿದರೆ ಎಲ್ಲರಿಗೂ ಫ್ರೀ, ನನಗೂ ಫ್ರೀ, ನಿನಗೂ ಫ್ರೀ ಅಂದರು. ಇವಾಗ B P L ration card ಇರೋರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಹಾಗೆ ಹೀಗೆ. ಜೊತೆಗೆ ಸಾಕಷ್ಟು ಜನ ಇವಾಗ tax payer, G S T payer ಮತ್ತು ಸರ್ಕಾರಿ ನೌಕರರು ಅವ್ರದ್ದೆಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡಿದರು ರೇಷನ್ ಕಾರ್ಡ್ಗಳನ್ನ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗಳನ್ನ. ಮೊದಲು ಕೂಡ ಹೇಳ್ಬೋದಿತ್ತಲ್ವ ಇವರು ಇಂಥವ್ರಿಗೆ ಸಿಗೋದಿಲ್ಲ, ಇಂಥವ್ರಿಗೆ ಮಾತ್ರನೇ ಅಂತ ಹೇಳ್ಬಿಟ್ಟು. ಬಟ್ ಅವಾಗ ಎಲ್ಲರಿಗೂ ಅವಾಗ ಗೆಲ್ಲೋ ಖುಷಿನಲ್ಲಿ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರು. ಇವಾಗ ಹೊರೆ ಹಾಕ್ತಾ ಇದೆಯಲ್ಲ, ಸೊ ಹಾಗಾಗಿ ನಿಮಗೆ ಕೊಡೋದಿಲ್ಲ ನಿಮಗೆ ಕೊಡೋದಿಲ್ಲ, ನೀವೇ ಸ್ವತಃ ನೀವಾಗ ನೀವೇ ಹಿಂದೆ ಉಳಿರಿ, ನೀವೇ ಅದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಗೃಹಲಕ್ಷ್ಮಿ ಯೋಜನಾ ಹಣನ ಯಾರೆಲ್ಲ ಜಿ ಎಸ್ ಟಿ ಪೇಯರ್ ಇದ್ದೀರಾ, ಟ್ಯಾಕ್ಸ್ ಪೇಯರ್ ಇದ್ದೀರಾ, ಜೊತೆಗೆ ಸರ್ಕಾರಿ ನೌಕರರು ಇದ್ದೀರಾ, ನೀವೆಲ್ಲರೂ ಕೂಡ ನೀವೇನೇ ಅದರಿಂದ ಹೊರಗೆ ಉಳಿದ್ಬಿಡಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತಾ ಇದೆ. ಸೊ ಇವಾಗ ಸ್ವಲ್ಪ ಜನ ಆಲ್ಮೋಸ್ಟ್ ಒಂದು ಸ್ವಲ್ಪ ಜನ ಅದರಿಂದ ಕ್ಯಾನ್ಸಲ್ಲು ಕೂಡ ಮಾಡ್ಕೊಂಡ್ರು, ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅಂತ ಹೇಳ್ಬಿಟ್ಟು. ಇನ್ನು ರೇಷನ್ ಕಾರ್ಡ್ಗಳು ಕೂಡ ತುಂಬಾ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆದವು, ಜಿ ಎಸ್ ಟಿ ಪೇ ಮಾಡ್ತಾ ಇರೋವಂಥದ್ದು, ಟ್ಯಾಕ್ಸ್ ಪೇ ಮಾಡ್ತಾ ಇರೋವಂಥದ್ದು, ಮತ್ತು ಸರ್ಕಾರಿ ನೌಕರದ್ದು ಅವ್ರದ್ದೆಲ್ಲರದ್ದು ಕೂಡ ಕ್ಯಾನ್ಸಲ್ ಮಾಡಿದ್ರು. ಜೊತೆಗೆ ಸರ್ಕಾರಿ ನೌಕರರು ಯಾರೆಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ರು ಅವ್ರದ್ದೆಲ್ಲರದ್ದು ಕೂಡ ದಂಡನೂ ಸಹಿತ ವಸೂಲಿ ಮಾಡಿದ್ರು ಸರ್ಕಾರ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇವಾಗ B P L ration card ಇರೋರಿಗೆ ಮಾತ್ರನೇ ಕೊಡಬೇಕು ಅಂತಿದ್ದಾರಲ್ವ, ಹಾಗಾದರೆ ಆ B P L ration card ಇರೋರಿಗೆ ಮಾತ್ರನೇ ಇನ್ನು ಮುಂದೆ ಕೊಡೋದು, ಹಾಗಾದರೆ ಎಲ್ಲರಿಗೂ ಸಿಗಲ್ವಾ ಅಂತ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ. ನೋಡೋಣ ಸರ್ಕಾರ ಏನು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಒಂದು ಅಂತೂ ಸ ನಿಜವಾಗೂ ಗೊತ್ತಾಗ್ತಾ ಇರೋದು ಏನಂತಂದರೆ, ಈ ಯೋಜನೆಗಳಿಗೆ ಹಣ ಒದಗಿಸೋಕ್ಕೆ ಆಗದೇನೆ ಸರ್ಕಾರ ಈ ರೀತಿ ಏನಾದರೂ ಡಿಲೇ ಮಾಡ್ತಾ ಇದೆಯಾ? ಸೊ ಅದಕ್ಕೆ ಏನಾದರೂ B P L ration card ಇರೋರಿಗೆ ಮಾತ್ರನೇ ಹಣ ಕೊಡಬೇಕು ಅಂತಿದ್ದಾರಾ? ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ನೋಡೋಣ. ವಿರೋಧ ಪಕ್ಷದವರೆಲ್ಲ ಆಲ್ಮೋಸ್ಟ್ ಹೇಳ್ತಾನೆ ಇದ್ದಾರೆ ಸರ್ಕಾರ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ದಿವಾಳಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಸರ್ಕಾರ ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ಇಲ್ಲ, ನಾವು ಆಲ್ರೆಡಿ ಎಲ್ಲ ಯೋಜನೆಗಳಿಗೂ ಕೂಡ ಹಣನ ಇಟ್ಟಿದ್ದೀವಿ, ಎಲ್ಲ ಯೋಜನೆಗಳಿಗೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ, ಸರ್ಕಾರ ದಿವಾಳಿನೂ ಕೂಡ ಆಗೋಲ್ಲ, ನಮ್ಮ ಯೋಜನೆಗಳು ಕೂಡ ನಾವು ಬಿಡೋದಿಲ್ಲ, ಐದು ವರ್ಷವೂ ಕೂಡ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ನೋಡ್ಬೋದು, ಇವಾಗ ಆಲ್ಮೋಸ್ಟು ಹಾಲಿನ ರೇಟ್ ಅಂತೂ ಪದೇ ಪದೇ ಹೆಚ್ಚಳ ಮಾಡ್ತಾನೆ ಇದ್ದಾರೆ. ಇವಾಗ ಮತ್ತೆ ಹಾಲಿನ ರೇಟನ್ನು ಕೂಡ ಜಾಸ್ತಿ ಮಾಡ್ತಾ ಇದ್ದಾರಂತೆ.
ಜೊತೆಗೆ ಮೆಟ್ರೋ ದರನೂ ಕೂಡ ಜಾಸ್ತಿ ಮಾಡಿದರು, ಸ್ವಲ್ಪ ಮತ್ತೆ ಇಳಿಕೆನ ಮಾಡಿದರು. ಮತ್ತು ಬಸ್ ಟಿಕೆಟ್ ದರಗಳನ್ನು ಕೂಡ ಜಾಸ್ತಿ ಮಾಡಿದರು, ಅಬಕಾರಿ ಸುಂಕನೂ ಕೂಡ ಜಾಸ್ತಿ ಮಾಡಿದರು. ಮತ್ತು ಅಡುಗೆ ಎಣ್ಣೆಗಳು, ಅಡುಗೆ ಪದಾರ್ಥಗಳನ್ನು ಕೂಡ ಎಲ್ಲ ರೇಟು ಕೂಡ ತುಂಬಾ ಜಾಸ್ತಿ ಆಯಿತು. ಸೊ ಒಂದು ಕಡೆ ಜನಗಳು ಹೇಳ್ತಾ ಇರೋದು, ನೀವು ಎರಡು ಸಾವಿರ ಕೊಟ್ಬಿಟ್ಟು ನಮ್ಮ ಹತ್ರ ಐದು ಸಾವಿರ ಕಿತ್ಕೋತಾ ಇದ್ದೀರಾ ಅಂತ ಒಂದಿಷ್ಟು ಜನ ಕೂಡ ಹೇಳ್ತಾ ಇದ್ದಾರೆ. ನೀವು ಎರಡು ಸಾವಿರ ಕೊಡೋದೇ ಬೇಡ, ಕ್ಯಾನ್ಸಲ್ ಮಾಡಿಬಿಡಿ, ಯೋಜನೆಗಳನ್ನ ಕ್ಯಾನ್ಸಲ್ ಮಾಡಿಬಿಡಿ, ಎಲ್ಲ ಬೆಲೆ ಏರಿಕೆಗಳು ಏನು ಮಾಡಿದ್ರಲ್ಲ ಅದನ್ನು ಕಡಿಮೆ ಮಾಡಿ ಅಂತಲೂ ಕೂಡ ಒಂದಿಷ್ಟು ಜನ ಕೇಳ್ಕೊತಾ ಇದ್ದಾರೆ. ಬಟ್ ಸರ್ಕಾರ ಯಾವುದೇ ರೀತಿ ಅದಕ್ಕೆ ಸ್ಪಂದನೆನ ಇನ್ನೂ ಕೂಡ ಕೊಟ್ಟಿಲ್ಲ. ಕ್ಯಾನ್ಸಲ್ ಮಾಡೋದಾಗಲಿ, ದಿನಬಳಕೆ ವಸ್ತುಗಳ ಬೆಲೆ ಕಡಿಮೆ ಮಾಡೋದಾಗಲಿ ಅದ್ರ ಬಗ್ಗೆ ಯಾವುದೇ ರೀತಿ ಪ್ರತಿಕ್ರಿಯೆನ ಕೊಟ್ಟಿಲ್ಲ. ಬಟ್ ಅದರ ರೇಟ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಹೇಳಬೇಕಂದ್ರೆ ಹಾಲಿನ ರೇಟ್ ಅಂತೂ ಸತತವಾಗಿ ಜಾಸ್ತಿ ಆಗ್ತಾನೇ ಇದೆ. ಇನ್ನು ದಿನ ಬಳಕೆ ವಸ್ತುಗಳ ಬೆಲೆನೂ ಕೂಡ ಅಷ್ಟೇ ದಿನೇ ದಿನೇ ಜಾಸ್ತಿನೇ ಆಗ್ತಾ ಇದೆ. ಸೊ ಒಂದು ರೀತಿನಲ್ಲಿ ನೋಡಿದರೆ ಗ್ಯಾರಂಟಿ ಯೋಜನೆಗಳೇ ಬೇಡ ಅನ್ನಿಸ್ಬಿಡುತ್ತೆ, ಇಷ್ಟೆಲ್ಲ ರೇಟ್ಗಳನ್ನ ಜಾಸ್ತಿ ಮಾಡ್ತಾ ಇರೋದು ನೋಡಿದರೆ ಅಲ್ವಾ. ಸೊ ಇವಾಗ ಸರ್ಕಾರ ಏನು ಡಿಸಿಷನ್ ತೊಗೊಳುತ್ತೆ? ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ನೋಡಿರ್ಬೋದು, ಆವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ, ನಾಲ್ಕು ದಿನದಲ್ಲಿ ಕೊಡ್ತೀವಿ, ಎಂಟು ದಿನದಲ್ಲಿ ಕೊಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಇವಾಗ ಆಲ್ರೆಡಿ ಮತ್ತೆ ಹೇಳ್ತಾ ಇರೋದು, ಇವಾಗ ಮುಂದಿನ ತಿಂಗಳು ಏಳನೇ ತಾರೀಕು ಬಜೆಟ್ ಇದೆ ಅಲ್ವಾ, ನಮ್ಮ ರಾಜ್ಯ ಬಜೆಟು. ಆ ಬಜೆಟಲ್ಲಿ ಇನ್ ಕೇಸ್ ಏನಾದರೂ ಅಷ್ಟರಲ್ಲಿ ಏನಾದರೂ ಹಣ ಬಿಡುಗಡೆ ಆಗಲಿಲ್ಲ ಅಂದರೆ ಆ ಬಜೆಟಲ್ಲಿ ಕೂತ್ಕೊಂಡು ನಾನೇ ಹಣನ ಬಿಡುಗಡೆ ಮಾಡಿಸಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಅಂದರೆ ಒಂದು ರೀತಿನಲ್ಲಿ ಯೋಚನೆ ಮಾಡಿದರೆ ಆ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ, ಇವ್ರು ಇದೇ ರೀತಿ ಹೇಳ್ಕೊಂಡು ಬರ್ತಾ ಇದ್ದಾರಲ್ಲ, ಸುಳ್ಳು ಹೇಳ್ತಾ ಇದ್ದಾರಾ ಅಂತಲೂ ಕೂಡ ಒಂದು ಸರಿ ಅನಿಸುತ್ತಲ್ವಾ. ಬಟ್ ಆದರೆ ಭರವಸೆ ಮಾತ್ರ ಕೊಡ್ತಾ ಇದ್ದಾರೆ, ಹಣ ಮಾತ್ರ ನಿಲ್ಲಿಸೋದಿಲ್ಲ, ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನೋಡೋಣ ಸರ್ಕಾರ ಎಲ್ಲಿಗೆ ಹೋಗಿ ತಲುಪುತ್ತೆ, ಯಾವ ಮಟ್ಟಕ್ಕೆ ಬಂದು ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹಜ್ಯೋತಿ ಯೋಜನಾ ಅದನ್ನು ಕೂಡ ಅಷ್ಟೇ, ಅದನ್ನು ಏನೋ ಗೃಹಜ್ಯೋತಿ ಯೋಜನೆನ ಬಿಲ್ಲನ್ನು ಹೆಚ್ಚಿಗೆ ಮಾಡಬೇಕು, ತುಂಬ ವರ್ಷದಿಂದ ಬೆಲೆ ಏರಿಕೆ ಆಗಿಲ್ಲ, ಅದನ್ನು ಕರೆಂಟ್ ಬಿಲ್ ರೇಟನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇವಾಗ ಬಸ್ ಟಿಕೆಟ್ ರೇಟನ್ನು ಜಾಸ್ತಿ ಮಾಡಿದರು, ಮಹಿಳೆಯರಿಗೇನೋ ಫ್ರೀ ಇದೆ ಬಿಡಿ, ಬಟ್ ಗಂಡಸರಿಗೆ ಫ್ರೀ ಇರಲಿಲ್ಲ, ಅವರಿಗೆಲ್ಲ ಕೂಡ ಜಾಸ್ತಿ ಮಾಡಿದರು. ಈಗ ಉಚಿತ ಕರೆಂಟ್ ಆಲ್ರೆಡಿ ಜಾಸ್ತಿ ಆಗಿತ್ತು, ಇವಾಗ ಮತ್ತೆ ಜಾಸ್ತಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇದು ಇಷ್ಟ ಆಯಿತು. ಮೊದಲೆಲ್ಲ ನೀರಿನ ಬಿಲ್ಲು ಕೂಡ ತುಂಬಾ ಕಡಿಮೆ ಇರ್ತಿತ್ತು, ಬಟ್ ಇವಾಗ ನೀರಿನ ಬಿಲ್ಲು ಕೂಡ ತುಂಬಾ ರೇಟ್ ಜಾಸ್ತಿ ಮಾಡಿದ್ದಾರೆ. ಸೊ ಇಷ್ಟೆಲ್ಲ ಬೆಲೆ ಏರಿಕೆಗಳನ್ನ ಮಾಡ್ಕೊಂಡು ಇಷ್ಟು ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಲ್ವಾ. ಇಲ್ಲ ಒಂದು ಕ್ಯಾನ್ಸಲ್ ಮಾಡಬೇಕು, ಇಲ್ಲ ಬೆಲೆ ಏರಿಕೆಗಳನ್ನ ಕಡಿಮೆ ಮಾಡಬೇಕು. ಆಗ ಜನಗಳಿಗೆ ಎರಡೂ ಕಡೆಯಿಂದನೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಆವಾಗ ಮತ್ತೆ ಇವರು ಸರ್ಕಾರ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಬಟ್ ಈ ರೀತಿ ಇಲ್ಲಿ ಎರಡು ಸಾವಿರ ಕೊಟ್ಟು ನಾಲ್ಕು ಸಾವಿರ ಕಿತ್ಕೊಳ್ಳೋ ಥರ ಮಾಡಿದರೆ ಖಂಡಿತವಾಗ್ಲೂ ಮುಂದೆ ಇವರಿಗೆ ತೊಂದರೆ ಆಗೋದಲ್ವಾ. ಸೊ ಹಾಗಾಗಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.